ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಅಕ್ಟೋಬರ್ ಎರಡರವರೆಗೆ ಮಂಗಳೂರು ದಸರಾ ಕುದ್ರೋಳಿ ಕ್ಷೇತ್ರದಲ್ಲಿ ಆಯೋಜನೆಯಾಗಿದ್ದು, ಅದಕ್ಕಾಗಿ ಸಿದ್ಧತೆಗಳು ನಡೆಯುತ್ತಿದೆ. ಕುದ್ರೋಳಿ ಕ್ಷೇತ್ರದ ದಸರಾ ಕೇವಲ ಹಬ್ಬವಲ್ಲ, ಅದು ಆಧ್ಯಾತ್ಮಿಕತೆ, ಸಂಸ್ಕೃತಿ ಮತ್ತು ಸಮಾಜ ಸೇವೆಯ ಸಮಾಗಮ. ಕುದ್ರೋಳಿ ದಸರಾ ಎನ್ನುವುದು ಕೇವಲ ಉತ್ಸವದ ದಾರಿಯಲ್ಲ, ಅದು ಭಕ್ತರ ನಂಬಿಕೆಯ ದಾರಿ, ಸಮಾಜದ ಒಗ್ಗಟ್ಟಿನ ದಾರಿ, ದಾರಿದ್ರ್ಯ ನಿವಾರಣೆಯ ದಾರಿ, ಸಮಾನತೆಯ ದಾರಿ ಎಂದು ಕುದ್ರೋಳಿ ಕ್ಷೇತ್ರದ ಕೋಶಾಧಿಕಾರಿ ಪದ್ಮರಾಜ್ ಹೇಳಿದ್ದಾರೆ. ದಸರಾ ಆರ್ಥಿಕ ಪುನಶ್ಚೇತನಕ್ಕೆ ದಾರಿ. ಇಲ್ಲಿ ಜಾತಿ, ಧರ್ಮ, ವರ್ಗ ಭೇದವಿಲ್ಲದೆ ಪ್ರತಿಯೊಬ್ಬ ಭಕ್ತನು ತಾಯಿ ಶಾರದೆಯ ಆಶೀರ್ವಾದ ಪಡೆಯುವ ಸೌಭಾಗ್ಯವನ್ನ ಹೊಂದುತ್ತಾನೆ ಎಂಬುದು ನಂಬಿಕೆ ಇದೆ. ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಕೇಂದ್ರದ ಮಾಜಿ ಸಚಿವರಾದ ಶ್ರೀ ಬಿ ಜನಾರ್ದನ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ ಕ್ಷೇತ್ರಾಡಳಿತ ಸಮಿತಿ, ಅಭಿವೃದ್ಧಿ ಸಮಿತಿ ಜೊತೆಗೂಡಿಸಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ದಸರಾ ಆಯೋಜಿಸುತ್ತಿವೆ. ಅದೀಗ ಸಾಮಾಜಿಕ ಬದಲಾವಣೆಯ ದಾರಿಯಾಗಿ ಬೆಳೆದಿದೆ. ಸಮಾಜಮುಖಿ ಕಾರ್ಯಗಳು, ಕಲೆಗೆ ನೀಡುತ್ತಿರುವ ಪ್ರೋತ್ಸಾಹ, ಧಾರ್ಮಿಕ ಆಚರಣೆಗಳೊಂದಿಗೆ ಮಾನವೀಯ ಮೌಲ್ಯಗಳನ್ನ ಬೆಳೆಸುತ್ತಿರುವುದು ಮಂಗಳೂರು ದಸರಾದ ವೈಶಿಷ್ಟ್ಯವಾಗಿದೆ ಎಂದರು. ಗಣಪತಿ ಆದಿಶಕ್ತಿ ಸಹಿತವಾಗಿ ಶಾರದಾ ಮಾತೆ ನವದುರ್ಗಿಯರ ಪ್ರತಿಷ್ಠಾಪನೆಯೊಂದಿಗೆ ಎಲ್ಲಾ ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳು, ಗಣಹೋಮ, ಚಂಡಿಕಾ ಯಾಗ, ಹೋಮ ಹವನಗಳು ನಡೆಯಲಿದ್ದು ಸಕಲ ಸಿದ್ಧತೆಗಳನ್ನ ಕ್ಷೇತ್ರದಲ್ಲಿ ನಡೆಸಲಾಗುತ್ತಿದೆ. ಈ ಬಾರಿ ಪ್ರತಿದಿನ ಮೂರು ತಂಡಗಳಿಗೆ ಕಲಾ ಪ್ರದರ್ಶನಗಳ ಅವಕಾಶವನ್ನ ಕಲ್ಪಿಸಲಾಗಿದ್ದು, ಕಾರ್ಯಕ್ರಮದ ಗುಣಮಟ್ಟವನ್ನ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಬಂದಿರುವ ಮನವಿ ಪತ್ರಗಳನ್ನ ಪರಿಶೀಲಿಸಿ ಅವರ ಪ್ರದರ್ಶನದ ವಿಡಿಯೋಗಳನ್ನ ಪರಿಶೀಲಿಸಿ ಆಯ್ಕೆ ಮಾಡಲಾಗಿದೆ. ಹಾಗೂ ಕಳೆದ ಮೂರು ವರ್ಷಗಳ ಅವಧಿಯೊಳಗಡೆ ಕಲಾ ಪ್ರದರ್ಶನ ನೀಡಿದವರನ್ನ ಹೊರತುಪಡಿಸಿ ಹೊಸ ತಂಡಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಜಯಂತ್ ಹೆಚ್, ಸೋಮಸುಂದರ್, ಮಾಧವ ಸುವರ್ಣ, ದೇವೇಂದ್ರ ಪೂಜಾರಿ ಹಾಗೂ ಕತೀನ್ ಧೀರಜ್ ಅಮೀನ್ ರವರು ಉಪಸ್ಥಿತರಿದ್ದರು.
ಕ್ಷೇತ್ರ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಲ್ಪಟ್ಟಂತ ಕ್ಷೇತ್ರ. ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂಬ ಸಂದೇಶವನ್ನು ಕೊಟ್ಟಂತವರು. ಆದ್ರಿಂದ ಇಲ್ಲಿ ಯಾವುದೇ ರೀತಿಯ ಆ ಇದರಲ್ಲಿ ಅಡೆತಡೆಗಳಿಲ್ಲ. ಯಾರು ಬೇಕ ಜಾತಿ ಧರ್ಮ ಎಲ್ಲರೂ ದೇವರ ಮಕ್ಕಳು ಅನ್ನುವಂಥ ಸಂದೇಶ ಇಲ್ಲಿಂದ ಹೋಗುವಂಥದ್ದು. ಆ ಪ್ರಕಾರ ಯಾರಿಗೂ ಕೂಡ ಎಲ್ಲರ ಎಲ್ರಿಗೂ ಕೂಡ ಅವಕಾಶ ಇರುವಂಥದ್ದು. ನಾವು ಹೋದ ಸಲವೇ ನಮ್ಮ ಸಮಿತಿಯಿಂದ ನಾವು ನಿಶ್ಚಯ ಮಾಡಿದ್ದು ಡಿಜೆಗೆ ಅನುಮತಿ ಕೊಡಬಾರ್ದು ಅನ್ನುವಂಥ ವಿಚಾರವನ್ನು ನಾವು ಹೇಳಿದ್ದು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಯತ್ನವನ್ನು ಪಟ್ಟಿದ್ದು. ಮತ್ತೆ ಏನೋ ಒಂದು ಎರಡು ಮೂರು ಡಿಜೆ ಇದುಗಳು ನಮ್ಮ ಇದರಲ್ಲಿ ಭಾಗವಹಿಸಿದ್ದು ಅನ್ನೋದು ತಿಳಿದು ಬಂತು. ಮತ್ತೆ ಪೊಲೀಸ್ನವರು ಕ್ರಮ ತೆಗೆದುಕೊಂಡಿದ್ದಾರೆ. ಆದ್ರೆ ಈ ಬಾರಿ ಸರ್ಕಾರವೇ ಸ್ಪಷ್ಟವಾಗಿ ಎಸ್ ಒ ಪಿಯಲ್ಲಿ ತಿಳಿಸಿದೆ. ಆದ್ರಿಂದ ಈ ಬಾರಿ ಡಿಜೆ ಬಗ್ಗೆ ಡಿಜೆ ಖಂಡಿತವಾಗ್ಲೂ ಇರುವುದಿಲ್ಲ, ಇದರ ಬಗ್ಗೆ ಯಾವುದೇ ಸಂಶಯ ಬೇಡ.